ಎಲ್ಲರಿಗೂ ನಮಸ್ಕಾರ, ಒಗಟುಗಳಿಗೆ ಸ್ವಾಗತ. ಬನ್ನಿ ಈ ವಿಡಿಯೋದಲ್ಲಿ ಹೊಸ ಹೊಸ ಒಗಟುಗಳನ್ನು ಬಿಡಿಸೋಣ. ಮೊದಲನೆಯ ಒಗಟು, ತಂದವರು ಒಬ್ಬರು, ಹಿಡಿದವರು ಒಬ್ಬರು, ಹೊತ್ತವರು ಒಬ್ಬರು, ನಾನು ಯಾರು? ಮತ್ತೊಂದು ಸತಿ ನೋಡೋಣ ಒಗಟು. ತಂದವರು ಒಬ್ಬರು, ಹಿಡಿದವರು ಒಬ್ಬರು, ಹೊತ್ತವರು ಒಬ್ಬರು, ನಾನು ಯಾರು? ಹಾಗಿದ್ರೆ ಇದಕ್ಕೆ ಉತ್ತರ ಏನಿರ್ಬೋದು ಅಂತ ನೋಡೋಣ. ಉತ್ತರ ಗೊತ್ತಿರುವವರು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಬನ್ನಿ ಇದಕ್ಕೆ ಸರಿಯಾದ ಉತ್ತರ. ಉತ್ತರ ಬಳೆ. ತಂದವರು ಒಬ್ಬರು, ಹಿಡಿದವರು ಒಬ್ಬರು, ಹೊತ್ತವರು ಒಬ್ಬರು, ನಾನು ಯಾರು? ಬಳೆ. ಮುಂದಿನ ಒಗಟು ಏನಿದೆ ಅಂತ ನೋಡೋಣ. ಒಬ್ಬಣ್ಣ ಇಳಿತಾನೆ, ಒಬ್ಬಣ್ಣ ಹತ್ತುತ್ತಾನೆ, ನಾನು ಯಾರು? ಮತ್ತೊಂದು ಸತಿ ನೋಡೋಣ ಒಗಟು. ಒಬ್ಬಣ್ಣ ಇಳಿತಾನೆ, ಒಬ್ಬಣ್ಣ ಹತ್ತುತ್ತಾನೆ, ನಾನು ಯಾರು? ಹಾಗಿದ್ದರೆ ಇದಕ್ಕೆ ಸರಿಯಾದ ಉತ್ತರ ಏನಿರ್ಬೋದು ಅಂತ ನೋಡೋಣ. ಯಾರಾದರೂ ಗೆಸ್ ಮಾಡಿದರೆ ಉತ್ತರ ತಿಳಿಸಿ. ಉತ್ತರ ರೊಟ್ಟಿ. ಒಬ್ಬಣ್ಣ ಇಳಿತಾನೆ, ಒಬ್ಬಣ್ಣ ಹತ್ತುತ್ತಾನೆ, ನಾನು ಯಾರು? ರೊಟ್ಟಿ. ಮುಂದಿನ ಒಗಟು ಏನಿದೆ ಅಂತ ನೋಡೋಣ. ಹಾಕುವಾಗ ಒಂದು, ಹೊರಟಾಗ ನೂರು, ನಾನು ಯಾರು? ಮತ್ತೊಂದು ಸತಿ ನೋಡೋಣ ಒಗಟು. ಹಾಕುವಾಗ ಒಂದು, ಹೊರಟಾಗ ನೂರು, ನಾನು ಯಾರು? ಹಾಗಿದ್ದರೆ ಇದಕ್ಕೆ ಸರಿಯಾದ ಉತ್ತರ ಏನಿರ್ಬೋದು ಅಂತ ನೋಡೋಣ. ಉತ್ತರ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನೋಡೋಣ ಉತ್ತರ. ಉತ್ತರ ಶಾವಿಗೆ. ಹಾಕುವಾಗ ಒಂದು, ಹೊರಟಾಗ ನೂರು, ನಾನು ಯಾರು? ಶಾವಿಗೆ. ಮುಂದಿನ ಒಗಟು ಏನಿದೆ ಅಂತ ನೋಡೋಣ. ನಿಂಗಕ್ಕ ನೀರಕ್ಕ ಹಾಕುವರು ಉಂಟು ತೆಗೆಯುವರಿಲ್ಲ, ನಾನು ಯಾರು? ಮತ್ತೊಂದು ಸತಿ ನೋಡೋಣ ಒಗಟು. ನಿಂಗಕ್ಕ ನೀರಕ್ಕ ಹಾಕುವರು ಉಂಟು ತೆಗೆಯುವರಿಲ್ಲ, ನಾನು ಯಾರು? ಹಾಗಿದ್ದರೆ ಇದಕ್ಕೆ ಉತ್ತರ ಏನಿರ್ಬೋದು? ನೀವು ಯಾರಾದರೂ ಗೆಸ್ ಮಾಡಿದರೆ ಕಮೆಂಟ್ ಮೂಲಕ ಉತ್ತರ ತಿಳಿಸಿ. ನೋಡೋಣ ಉತ್ತರ.
ಉತ್ತರ ಹಚ್ಚೆ. ನಿಂಗಕ್ಕ ನೀರಕ್ಕ ಹಾಕುವರು ಉಂಟು ತೆಗೆಯುವರಿಲ್ಲ, ನಾನು ಯಾರು? ಹಚ್ಚೆ. ಮುಂದಿನ ಒಗಟು ಏನಿದೆ ಅಂತ ನೋಡೋಣ. 32 ಜನ ಅಗಿತಾರೆ, ಒಬ್ಬ ರುಚಿ ನೋಡ್ತಾನೆ, ನಾನು ಯಾರು? ಮತ್ತೊಂದು ಸತಿ ನೋಡೋಣ ಒಗಟು. 32 ಜನ ಅಗಿತಾರೆ, ಒಬ್ಬ ರುಚಿ ನೋಡ್ತಾನೆ, ನಾನು ಯಾರು? ಹಾಗಿದ್ದರೆ ಇದಕ್ಕೆ ಉತ್ತರ ಏನಿರ್ಬೋದು ಅಂತ ನೋಡೋಣ. ಉತ್ತರ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಉತ್ತರ ನಾಲಿಗೆ. 32 ಜನ ಅಗಿತಾರೆ, ಒಬ್ಬ ರುಚಿ ನೋಡ್ತಾನೆ, ನಾನು ಯಾರು? ನಾಲಿಗೆ. ಮುಂದಿನ ಒಗಟು ಏನಿದೆ ಅಂತ ನೋಡೋಣ. ಸಾಯೋವರೆಗೂ ಹೂವಿಲ್ಲ, ಹಣ್ಣು ಮಾತ್ರ ಬಿಡ್ತದೆ, ನಾನು ಯಾರು? ಮತ್ತೊಂದು ಸತಿ ನೋಡೋಣ ಒಗಟು. ಸಾಯುವವರೆಗೂ ಹೂವಿಲ್ಲ, ಹಣ್ಣು ಮಾತ್ರ ಬಿಡ್ತದೆ, ನಾನು ಯಾರು? ಹಾಗಿದ್ದರೆ ಇದಕ್ಕೆ ಸರಿಯಾದ ಉತ್ತರ ಏನು ಅಂತ ನೋಡೋಣ. ಉತ್ತರ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನೀವು ಗೆಸ್ಸಿರು ಮಾಡಿರೋ ಉತ್ತರ ಇದೆ ಅಂತ ನೋಡೋಣ. ಉತ್ತರ ಹತ್ತಿ ಹಣ್ಣು. ಸಾಯುವವರೆಗೂ ಹೂವಿಲ್ಲ, ಹಣ್ಣು ಮಾತ್ರ ಬಿಡ್ತದೆ, ನಾನು ಯಾರು? ಹತ್ತಿ ಹಣ್ಣು. ಮುಂದಿನ ಒಗಟು ಏನಿದೆ ಅಂತ ನೋಡೋಣ ಬನ್ನಿ. ಬಂಡೆಯ ಮೇಲೆ ಮಲಗುತ್ತೆ, ತಂತಿಯ ಮೇಲೆ ಕುಣಿಯುತ್ತೆ, ನಾನು ಯಾರು? ಮತ್ತೊಂದು ಸತಿ ನೋಡೋಣ ಒಗಟು. ಬಂಡೆಯ ಮೇಲೆ ಮಲಗುತ್ತೆ, ತಂತಿಯ ಮೇಲೆ ಕುಣಿಯುತ್ತೆ, ನಾನು ಯಾರು? ನೋಡೋಣ ಇದಕ್ಕೆ ಉತ್ತರ ಏನಿದೆ ಅಂತ. ಉತ್ತರ ಯಾರಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಬನ್ನಿ ನೋಡೋಣ ಸರಿಯಾದ ಉತ್ತರ. ಇದಕ್ಕೆ ಉತ್ತರ ಒಣಗಲು ಹಾಕಿದ ಬಟ್ಟೆ. ಬಂಡೆಯ ಮೇಲೆ ಮಲಗುತ್ತೆ, ತಂತಿಯ ಮೇಲೆ ಕುಣಿಯುತ್ತೆ, ನಾನು ಯಾರು? ಒಣಗಲು ಹಾಕಿದ ಬಟ್ಟೆ. ಮುಂದಿನ ಒಗಟು ಏನಿದೆ ಅಂತ ನೋಡೋಣ ಬನ್ನಿ. ಬಿಳಿ ಕಲ್ಲಿನ ಮೇಲೆ ಕರಿ ಕಲ್ಲು, ಕರಿ ಕಲ್ಲಿನ ಮೇಲೆ ರಂಗೋಲಿ, ನಾನು ಯಾರು? ಮತ್ತೊಂದು ಸತಿ ನೋಡೋಣ ಒಗಟು. ಬಿಳಿ ಕಲ್ಲಿನ ಮೇಲೆ ಕರಿ ಕಲ್ಲು, ಕರಿ ಕಲ್ಲಿನ ಮೇಲೆ ರಂಗೋಲಿ, ನಾನು ಯಾರು? ಹಾಗಿದ್ರೆ ಇದಕ್ಕೆ ಉತ್ತರ ಏನಿರ್ಬೋದು? ನೀವು ಯಾರಾದರೂ ಗೆಸ್ ಮಾಡಿದರೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಬನ್ನಿ ನೋಡೋಣ ಉತ್ತರ.
ಉತ್ತರ ಕಣ್ಣು. ಬಿಳಿ ಕಲ್ಲಿನ ಮೇಲೆ ಕರಿ ಕಲ್ಲು, ಕರಿ ಕಲ್ಲಿನ ಮೇಲೆ ರಂಗೋಲಿ, ನಾನು ಯಾರು? ಕಣ್ಣು. ಮುಂದಿನ ಒಗಟು ಏನಿದೆ ಅಂತ ನೋಡೋಣ. ಅಂಕುಡೊಂಕಿನ ಮರ, ಕಚ್ಚಿದವರ ಬಾಯಿಗೆ ಸಿಹಿ ಹುಯ್ಯುವ ಮರ, ನಾನು ಯಾರು? ಮತ್ತೊಂದು ಸತಿ ನೋಡೋಣ ಒಗಟು. ಅಂಕುಡೊಂಕಿನ ಮರ, ಕಚ್ಚಿದವರ ಬಾಯಿಗೆ ಸಿಹಿ ಹುಯ್ಯುವ ಮರ, ನಾನು ಯಾರು? ಹಾಗಿದ್ದರೆ ಇದಕ್ಕೆ ಉತ್ತರ ಏನಿರ್ಬೋದು ಅಂತ ನೋಡೋಣ. ಸರಿಯಾದ ಉತ್ತರ ಏನು ಅಂತ ನೋಡೋಣ ಬನ್ನಿ. ಉತ್ತರ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ ಮೂಲಕ ಕಮೆಂಟ್ ಮಾಡಿ. ಬನ್ನಿ ನೋಡೋಣ ಸರಿಯಾದ ಉತ್ತರ. ಇದಕ್ಕೆ ಉತ್ತರ ಕಬ್ಬು. ಅಂಕುಡೊಂಕಿನ ಮರ, ಕಚ್ಚಿದವರ ಬಾಯಿಗೆ ಸಿಹಿ ಹುಯ್ಯುವ ಮರ, ನಾನು ಯಾರು? ಕಬ್ಬು. ಮುಂದಿನ ಒಗಟು ಏನಿದೆ ಅಂತ ನೋಡೋಣ ಬನ್ನಿ. ಕಪ್ಪುಂಟು ಕಸ್ತೂರಿಯಲ್ಲ, ಬಿಳುಪುಂಟು ಸುಣ್ಣವಲ್ಲ, ನೀರುಂಟು ಬಾವಿಯಲ್ಲ, ರೆಕ್ಕೆಯುಂಟು ಪಕ್ಷಿಯಲ್ಲ, ನಾನು ಯಾರು? ಮತ್ತೊಂದು ಸತಿ ನೋಡೋಣ. ಕಪ್ಪುಂಟು ಕಸ್ತೂರಿಯಲ್ಲ, ಬಿಳುಪುಂಟು ಸುಣ್ಣವಲ್ಲ, ನೀರುಂಟು ಬಾವಿಯಲ್ಲ, ರೆಕ್ಕೆಯುಂಟು ಪಕ್ಷಿಯಲ್ಲ, ನಾನು ಯಾರು? ಹಾಗಿದ್ದರೆ ಇದಕ್ಕೆ ಉತ್ತರ ಏನಿರ್ಬೋದು ಅಂತ ನೋಡೋಣ ಬನ್ನಿ. ಸರಿಯಾದ ಉತ್ತರ. ಉತ್ತರ ಕಣ್ಣು. ಕಪ್ಪುಂಟು ಕಸ್ತೂರಿಯಲ್ಲ, ಬಿಳುಪುಂಟು ಸುಣ್ಣವಲ್ಲ, ನೀರುಂಟು ಬಾವಿಯಲ್ಲ, ರೆಕ್ಕೆಯುಂಟು ಪಕ್ಷಿಯಲ್ಲ, ನಾನು ಯಾರು? ಕಣ್ಣು. ನಿಮಗೆ ಈ ಒಗಟುಗಳು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಈ ವಿಡಿಯೋ ಥರ ಮುಂದಿನ ವಿಡಿಯೋದಲ್ಲಿ ಹೊಸ ಹೊಸ ಒಗಟುಗಳನ್ನು ಬಿಡಿಸೋಣ. ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.